ನಾವು ಯಾವ ರೀತಿ ಪಾಕಿಸ್ತಾನಕ್ಕೆ ಪ್ರತಿಕ್ರಿಯೆ ಕೊಡಬೇಕು, ಅದಕ್ಕೆ ಎಲ್ಲ ತರ ಫೀಡ್ ಇನ್ಫಾರ್ಮೇಶನ್ ಗೊತ್ತಿರಬೇಕು. ಆ ಇನ್ಫಾರ್ಮೇಶನ್ ಮಾಹಿತಿ ಯಾರಿಗೆ ಗೊತ್ತಿರುತ್ತೆ? ಕೇಂದ್ರ ಸರ್ಕಾರಕ್ಕೆ ಗೊತ್ತಿರುತ್ತೆ. War should be the last option. ಆದ್ರೆ ಕೇಂದ್ರ ಸರ್ಕಾರ ಏನಾದರೂ ಪಾಕಿಸ್ತಾನಕ್ಕೆ ಸರಿಯಾದ ಪ್ರತಿಕ್ರಿಯೆ ಯುದ್ಧದ ಮೂಲಕನೇ ಅಂತ ತೀರ್ಮಾನ ಮಾಡಿದ್ರೆ ಖಂಡಿತ ನಾವೆಲ್ಲರೂ ಕೂಡ ಕೇಂದ್ರ ಸರ್ಕಾರದ ಪರವಾಗಿರ್ತೀವಿ. ಅದು ಎಲ್ಲಾ ಪಕ್ಷಗಳು ಹೇಳಿದ್ರೆ, ಕಾಂಗ್ರೆಸ್ ಪಕ್ಷನೂ ಕೂಡ ಹೇಳಿದೆ, Siddaramaiah ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅವ್ರು ಜನರಲ್ ಆಗಿ ಹೇಳಿದ್ದಾರೆ ಯುದ್ಧದ ವಿರುದ್ಧವಾಗಿ ಅವರು, ಯಾಕೆಂತಂದ್ರೆ ಅವ್ರಿಗೇನು ಮಾಹಿತಿ ಗೊತ್ತಿರೋದಿಲ್ಲ, ಅವ್ರು ತೀರ್ಮಾನ ಕೊಡೋ ತೆಗೊಳ್ಳುವಂತ ಸ್ಥಾನದಲ್ಲಿ ಇಲ್ಲ. ಹಾಗಾಗಿ ಜನರಲ್ ಆಗಿ ಅವರು ಅವರ ಅನಿಸಿಕೆಯನ್ನು ಹೇಳಿದ್ದಾರೆ ಹೊರತು ಸ್ಪೆಸಿಫಿಕ್ ಆಗಿ ಹೇಳಿಲ್ಲ. ಸೊ ಹಾಗಾಗಿ ಕೇಂದ್ರ ಸರ್ಕಾರದವರು ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ಪಾಕಿಸ್ತಾನದ ವಿರುದ್ಧ ಅದಕ್ಕೆ ನಮ್ಮೆಲ್ಲರೂ ಕೂಡ ಬೆಂಬಲ ಸಹಕಾರ ಇದೆ. ನಾವು ಯಾವ ರೀತಿ ಪಾಕಿಸ್ತಾನಕ್ಕೆ ಪ್ರತಿಕ್ರಿಯೆ ಕೊಡಬೇಕು, ಅದಕ್ಕೆ ಎಲ್ಲ ತರ ಫೀಡ್ ಇನ್ಫಾರ್ಮೇಶನ್ ಗೊತ್ತಿರಬೇಕು. ಆ ಇನ್ಫಾರ್ಮೇಶನ್ ಮಾಹಿತಿ ಯಾರಿಗೆ ಗೊತ್ತಿರುತ್ತೆ? ಕೇಂದ್ರ ಸರ್ಕಾರಕ್ಕೆ ಗೊತ್ತಿರುತ್ತೆ. War should be the last option. ಆದ್ರೆ ಕೇಂದ್ರ ಸರ್ಕಾರ ಏನಾದರೂ ಪಾಕಿಸ್ತಾನಕ್ಕೆ ಸರಿಯಾದ ಪ್ರತಿಕ್ರಿಯೆ ಯುದ್ಧದ ಮೂಲಕನೇ ಅಂತ ತೀರ್ಮಾನ ಮಾಡಿದ್ರೆ ಖಂಡಿತ ನಾವೆಲ್ಲರೂ ಕೂಡ ಕೇಂದ್ರ ಸರ್ಕಾರದ ಪರವಾಗಿರ್ತೀವಿ. ಅದು ಎಲ್ಲಾ ಪಕ್ಷಗಳು ಹೇಳಿದ್ರೆ, ಕಾಂಗ್ರೆಸ್ ಪಕ್ಷನೂ ಕೂಡ ಹೇಳಿದೆ, Siddaramaiah ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅವ್ರು ಜನರಲ್ ಆಗಿ ಹೇಳಿದ್ದಾರೆ ಯುದ್ಧದ ವಿರುದ್ಧವಾಗಿ ಅವರು, ಯಾಕೆಂತಂದ್ರೆ ಅವ್ರಿಗೇನು ಮಾಹಿತಿ ಗೊತ್ತಿರೋದಿಲ್ಲ, ಅವ್ರು ತೀರ್ಮಾನ ಕೊಡೋ ತೆಗೊಳ್ಳುವಂತ ಸ್ಥಾನದಲ್ಲಿ ಇಲ್ಲ. ಹಾಗಾಗಿ ಜನರಲ್ ಆಗಿ ಅವರು ಅವರ ಅನಿಸಿಕೆಯನ್ನು ಹೇಳಿದ್ದಾರೆ ಹೊರತು ಸ್ಪೆಸಿಫಿಕ್ ಆಗಿ ಹೇಳಿಲ್ಲ. ಸೊ ಹಾಗಾಗಿ ಕೇಂದ್ರ ಸರ್ಕಾರದವರು ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ಪಾಕಿಸ್ತಾನದ ವಿರುದ್ಧ ಅದಕ್ಕೆ ನಮ್ಮೆಲ್ಲರೂ ಕೂಡ ಬೆಂಬಲ ಸಹಕಾರ ಇದೆ.